ಭಾರತೀಯ ಮೂಲದ shubhanshu shukla ಗಗನಯಾನಕ್ಕೆ ಕೌಂಟ್ ಡೌನ್ ಶುರುವಾಗಿರುವಂಥದ್ದು. shubhanshu shukla ಗಗನಯಾನಕ್ಕೆ ಕೌಂಟ್ ಡೌನ್ ಶುರು ಆಗಿದೆ. ಇಂದು ಬಾಹ್ಯಾಕಾಶಕ್ಕೆ axiom 4 ರಾಕೆಟ್ ಉಡಾವಣೆ ಆಗ್ತಾ ಇದೆ. ಓರ್ವ ಭಾರತೀಯ ಸೇರಿ ನಾಲ್ವರಿಂದ ಅಂತರಿಕ್ಷಕ್ಕೆ ಪ್ರಯಾಣ ಬೆಳೆಸಲಾಗ್ತಾ ಇದೆ. ಇಂದು ಅಮೆರಿಕಾದಿಂದ ಬಾಹ್ಯಾಕಾಶಕ್ಕೆ ರಾಕೆಟ್ ಉಡಾವಣೆ ಆಗ್ತಾ ಇದೆ. ಭಾರತೀಯ ಕಾಲಮಾನ ಪ್ರಕಾರ ಮಧ್ಯಾಹ್ನ 12:01ಕ್ಕೆ ಉಡಾವಣೆ ಆಗಲಿದೆ. ಫ್ಲೋರಿಡಾದ ಬಾಹ್ಯಾಕಾಶ ಕೇಂದ್ರದಿಂದ ರಾಕೆಟ್ ಉಡಾವಣೆ ಆಗ್ತಾ ಇದೆ. ನಮ್ಮ ಭಾರತೀಯ ಟೈಮ್ ಪ್ರಕಾರ ಸ್ಪೇಸ್ ಎಕ್ಸ್ನಿಂದ ಉಡಾವಣೆ ಆಗಲಿರುವಂತಹ ಫ್ಯಾಲ್ಕನ್ 9 ರಾಕೆಟ್, ಫ್ಯಾಲ್ಕನ್ 9 ಉಡಾವಣೆ ಆಗ್ತಾ ಇರುವಂಥದ್ದು ಸ್ಪೇಸ್ ಎಕ್ಸ್ನಿಂದ. ನಮ್ಮ ಕಾಲಮಾನ ಪ್ರಕಾರ ಮಧ್ಯಾಹ್ನ 12:01ಕ್ಕೆ ಉಡಾವಣೆ ಆಗುತ್ತೆ. ಓರ್ವ ಭಾರತೀಯ ಸೇರಿ ನಾಲ್ವರು ಅಂತರಿಕ್ಷಕ್ಕೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಹಲವು ಬಾರಿ ಮುಂದೂಡಿಕೆಯಾಗಿದ್ದಂತಹ ರಾಕೆಟ್ ಉಡಾವಣೆ. ಅಮೆರಿಕಾದ axiom 4 ಯೋಜನೆಯಡಿ ಅಂತರಿಕ್ಷ ಪ್ರಯಾಣ. 14 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಇರಲಿರುವಂತಹ ಯಾತ್ರಿಗಳು. ಭಾರತದ shubhanshu shukla ಸೇರಿ ನಾಲ್ವರಿಂದ ಅಂತರಿಕ್ಷ ಪ್ರಯಾಣ. ಬಹಳಷ್ಟು ಸರ್ತಿ ಇದನ್ನು ಮುಂದಕ್ಕೆ ಹಾಕಿದ್ರು ಹವಾಮಾನ ವೈಪರೀತ್ಯದಿಂದ. ಇದೀಗ ಫ್ಯಾಲ್ಕನ್ 9 ರಾಕೆಟ್ ಸ್ಪೇಸ್ ಎಕ್ಸ್ನಿಂದ ಅಂತರಿಕ್ಷಕ್ಕೆ ಹಾರುವುದಕ್ಕೆ ಸಿದ್ಧವಾಗಿರುವಂಥದ್ದು. ಭಾರತೀಯ ಮೂಲದ shubhanshu shukla ಸೇರಿದಂತೆ 4 ಜನ ಬಾಹ್ಯಾಕಾಶಕ್ಕೆ ಹಾರಲಿದ್ದಾರೆ, ಅಂತರಿಕ್ಷ ಪ್ರಯಾಣವನ್ನು ಬೆಳೆಸಲಿದ್ದಾರೆ. 14 ದಿನಗಳ ಕಾಲ ಅಲ್ಲಿ ಇದ್ದು ಏನೇನು ಅನ್ವೇಷಣೆಗಳೆಲ್ಲ ಮಾಡಬೇಕು ಅನ್ನುವಂಥದ್ದನ್ನೆಲ್ಲ ಮುಗಿಸ್ಕೊಂಡು ಮರಳಿ ಬರ್ತಾರೆ ಅನ್ನುವಂಥದ್ದು. ISSಗೆ ಬರೋಬ್ಬರಿ 28 ಗಂಟೆಗಳ ಸುದೀರ್ಘ ಪ್ರಯಾಣ. ಗುರುವಾರ ಸಂಜೆಗೆ ISS ತಲುಪಲಿರುವಂತಹ ಯಾತ್ರಿಗಳು. ISSನಲ್ಲಿ ಬರೋಬ್ಬರಿ 60 ರೀತಿಯ ಪ್ರಯೋಗಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ನಾಲ್ವರಿಂದ ಒಟ್ಟು 14 ದಿನಗಳ ಅಂತರಿಕ್ಷಯಾನ. 28 ಗಂಟೆಗಳ ಸುದೀರ್ಘ ಪ್ರಯಾಣ ಮಾಡಬೇಕು ಇವರು ಅಂತರಿಕ್ಷಕ್ಕೆ ISSನಲ್ಲಿ. ಒಟ್ಟು 14 ದಿನ ಇರ್ತಾರೆ ಈ 4 ಜನ ಅಂತರಿಕ್ಷದಲ್ಲಿ. 60 ರೀತಿಯ ಪ್ರಯೋಗಗಳನ್ನು ಮಾಡುವುದಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.